Hello friends, welcome to Geetha ಸಂಸಾರ ಸಂತೆ. ನಡಿಲಿಕ್ಕೆ ಆಗದಿದ್ದವರು ಓಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೌದು ಫ್ರೆಂಡ್ಸ್, ಎಂತಹ ಅದ್ಭುತವಾದಂಥ ಮನೆಮದ್ದು ಇದಾಗಿದೆ ಗೊತ್ತಾ? ಒಂದ್ಸಲ ತಗೊಂಡ್ರೆ ಸಾಕು, ನಿಮಗೆ ಗೊತ್ತಾಗತ್ತೆ ಎಷ್ಟು ನಿಮಗೆ ಎನರ್ಜಿ ಬರುತ್ತೆ, ನಿಮ್ಮ ಕೈಕಾಲುಗಳಿಗೆ ಶಕ್ತಿ ಬರುತ್ತೆ ಅಂತ. ಮಂಡಿ ನೋವು, ಕೈಕಾಲುಗಳಲ್ಲಿ ನೋವು, ಕೀಲುಗಳಲ್ಲಿ ನೋವು, ಸೊಂಟ ನೋವು ಬರ್ತಾ ಇದ್ರೆ, ವಿಪರೀತವಾದಂಥ ಭುಜದ ನೋವು, ಕುತ್ತಿಗೆ ನೋವು, ಸೊಂಟದಿಂದ ಕಾಲಿನವರೆಗೂ ನೋವು ಬರ್ತಾ ಇದ್ರು ಕೂಡ ತಪ್ಪದೆ ನೀವು ಒಂದು ವಾರ ತೆಗೆದುಕೊಂಡ್ರೆ ಸಾಕು, ನಿಮಗಿರುವಂಥ ನೋವೆಲ್ಲ ಕಡಿಮೆ ಆಗುತ್ತೆ. ಪ್ರತಿದಿನ ನಮ್ಮ ಬ್ಯುಸಿಯಾದಂಥ ಲೈಫ್ ಸ್ಟೈಲ್ನಲ್ಲಿ ಬೆಳಗಿನಿಂದ ಹಿಡಿದು ನಾವು ಸಂಜೆವರೆಗೂ ಕೆಲಸವನ್ನು ಮಾಡ್ತೀವಿ. ಇದರಿಂದ ತುಂಬಾ ಸುಸ್ತಾಗತ್ತೆ, ನಿಶಕ್ತಿ ಉಂಟಾಗತ್ತೆ, ಬಲಹೀನತೆ ಉಂಟಾಗತ್ತೆ, ಮೆಂಟಲ್ ಸ್ಟ್ರೆಸ್ಸಿಗೆ ಕೂಡ ನಾವು ಒಳಗಾಗ್ತೀವಿ. ಅದಲ್ಲದೆ ಹಲವಾರು ಸಮಸ್ಯೆಗಳು ಕೂಡ ನಮ್ಮನ್ನ ಕಾಡಲಿಕ್ಕೆ ಶುರುವಾಗತ್ತೆ. ಅಂದರೆ ಕೈಕಾಲುಗಳು ಸೋಲ್ ಬರೋದು, ವಿಪರೀತವಾದಂಥ ಭುಜದ ನೋವು ಬರೋದು, ಬೆನ್ನು ನೋವು ಬರಲಿಕ್ಕೂ ಸ್ಟಾರ್ಟ್ ಆಗತ್ತೆ.
ನೋವಾಗುವುದು.
ಇಂತಹ ಎಲ್ಲ ಸಮಸ್ಯೆಗಳಿಗೂ ಇವತ್ತಿನ ಮನೆಮದ್ದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ಯಾರಿಗೆ ವಾತಕಸ ಇದೆ ಅಂಥವರಿಗೂ ಕೂಡ ಇಂತಹ ಸಮಸ್ಯೆ ಉಂಟಾಗತ್ತೆ. ಅಂದರೆ ನಾವು ಸೇವಿಸುವಂಥ ಆಹಾರ ಸರಿಯಾಗಿ ಡೈಜೆಸ್ಟ್ ಆಗದೇ ಇರುವುದು, ಗ್ಯಾಸ್ ಆಗುವುದು, ಅಸಿಡಿಟಿ ಆಗುವುದು, ಇಂತಹ ಎಲ್ಲ ಸಮಸ್ಯೆಗಳಿಂದ ದೇಹದ ನರನಾಡಿಗಳಲ್ಲಿ ವಾತಕಸ ಸೇರುವಂಥ ಸಾಧ್ಯತೆ ಇರುತ್ತೆ. ಇಂತಹ ವಾತ ನಮ್ಮ ಕೈಕಾಲುಗಳ ಮಂಡಿಯಲ್ಲೂ ಕೂಡ ಬಂದು ಸೇರುತ್ತೆ. ಇದರಿಂದ ಮಂಡಿ ಸೆಳೆತ ಆಗುವುದು, ಬೆನ್ನು ನೋವು ಬರುವುದು, ಕುತ್ತಿಗೆ ನೋವು ಬರುವುದು, ಕುತ್ತಿಗೆ ಹಿಡಿದಂತೆ ಆಗುವುದು, ಮತ್ತೆ ಕೈಕಾಲುಗಳಲ್ಲಿ ಮಸಲ್ಸ್ಗಳಲ್ಲಿ ಗಂಟಾದಂತೆ ಆಗುವುದು, ಮಸಲ್ಸ್ ಪೇನ್ ಆಗುವುದು, ಅಂದರೆ ಮಾಂಸಖಂಡಗಳ ಸೆಳೆತ ಕೂಡ ಬರುತ್ತೆ. ಇವತ್ತು ಹೇಳುವಂತಹ ಅದ್ಭುತವಾದಂತಹ ಪವರ್ಫುಲ್ ಆದಂತಹ ಮನೆಮದ್ದು ಮಾಡುವುದರಿಂದ ಎಲ್ಲ ಸಮಸ್ಯೆಗಳು ಕಡಿಮೆ ಆಗುತ್ತೆ.
ಇಂತಹ
ಅದ್ರ ಜೊತೆಗೆ ಶರೀರದಲ್ಲಿ ಸೇರಿಕೊಂಡಂತಹ ವಾತಕಸ ಕೂಡ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ತುಂಬಾ ದಿನಗಳಿಂದ ಸೇರಿಕೊಂಡಂತ ಗ್ಯಾಸನ್ನು ಹೊರಹಾಕತ್ತೆ ಮತ್ತೆ ನಮ್ಮ ಡೈಜೆಷನ್ ಅನ್ನ ಇಂಪ್ರೂವ್ ಮಾಡುತ್ತೆ.
ಬನ್ನಿ.
ಹಾಗಾದ್ರೆ ಇಂಥ ಪವರ್ಫುಲ್ ಆದಂಥ ಮನೆಮದ್ದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು hello friends, welcome to Geetha ಸಂಸಾರ ಸಂತೆ. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ತುಂಬ ಜನ ಕಮೆಂಟ್ಸಲ್ಲಿ
ಕೇಳಿದ್ರೆ ಮೇಡಮ್ ಯಾಕೋ ನಿಮ್ಮ ವಿಡಿಯೋಗಳು ಸಿಗ್ತಾ ಇಲ್ಲ ಅಂತ ಹೇಳಿ. ಫ್ರೆಂಡ್ಸ್, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ಲೈಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆವಾಗ ನನ್ನ ಎಲ್ಲ ವಿಡಿಯೋಗಳು ನಿಮಗೆ ರಿಲೀಸ್ ಆದ ತಕ್ಷಣ ಸಿಗುತ್ತೆ, ಅದು ಫ್ರೀಯಾಗಿ. ಇವತ್ತಿನ ಮನೆಮದ್ದು ಅಂತಿಂತ ಮನೆಮದ್ದಲ್ಲ, ಇದು ನಮ್ಮ ದೇಹದಲ್ಲಿರುವಂಥ ತ್ರಿದೋಷವನ್ನು ನಾಶ ಮಾಡುತ್ತೆ, ಪಿತ್ತ, ಕಫವನ್ನು ನಾಶ ಮಾಡುವಂಥ ಶಕ್ತಿ ಇವತ್ತಿನ ಮನೆಮದ್ದಿಗಿದೆ.
ವಾತ,
ಇವತ್ತಿನ ಮನೆಮದ್ದು ಮಾಡಲಿಕ್ಕೆ ಬೇಕಾದಂಥ ಮೊದಲ ಇಂಗ್ರೀಡಿಯೆಂಟ್ ಅಂದರೆ ಓಂಕಾಳು ಅಥವಾ ಅಜ್ವಾನ ಅಂತ ಹೇಳಿ ಕರೀತಾರೆ ನೋಡಿ. ಇದನ್ನು ಇಂಗ್ಲೀಷ್ನಲ್ಲಿ ಕೇರಂ ಸೀಡ್ಸ್ ಅಂತಲೂ ಕರೀತಾರೆ. ಓಂಕಾಳು ನಮ್ಮ ಜೀರ್ಣಶಕ್ತಿಗೆ ತುಂಬಾ ಒಳ್ಳೆಯದು. ನಮ್ಮ ದೇಹದಲ್ಲಿ ಸೇರಿಕೊಂಡಂಥ ಕಸ ಅಥವಾ ವಾತಕಸವನ್ನು ದೂರ ಮಾಡಲಿಕ್ಕೆ ತುಂಬ ಒಳ್ಳೆಯದು. ಕೈಕಾಲುಗಳು ಹಿಡಿದುಕೊಂಡಿದ್ರೆ, ಕೈಕಾಲುಗಳಲ್ಲಿ ಗಂಟಾಗಿದ್ರೆ, ಮತ್ತು ಮಂಡಿ ನೋವಾಗಿದ್ರೆ, ಸೊಂಟ ಹಿಡಿದಿದ್ರೆ, ಸೊಂಟ ನೋವಾಗಿದ್ರೆ, ಸೊಂಟದಿಂದ ಕಾಲಿನವರೆಗಿರುವ ನರಗಳು ಸೆಳೆತಾ ಇದ್ರೆ ಇಂತಹ ಎಲ್ಲ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ. ಇಲ್ಲಿ ನಾನು 1 ಸ್ಪೂನ್ ಓಂಕಾಳನ್ನು ತಗೊಂಡಿದ್ದೀನಿ. ಅದಲ್ಲದೆ ಇದು ನಮ್ಮ ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ. ಅಂದರೆ ನಾವು ತಿಂದಂಥ ಆಹಾರ ತುಂಬ ಚೆನ್ನಾಗಿ ಡೈಜೆಸ್ಟ್ ಆಗುವಂತೆ ಮಾಡುತ್ತೆ. ಈ ಕೆಲವರಿಗೆ ವಯಸ್ಸಾಗ್ತಾ ಬಂದ ಹಾಗೆ ಡೈಜೆಷನ್ ಪವರ್ ಕಡಿಮೆ ಆಗುತ್ತಲ್ಲ, ಅಂಥವ್ರಿಗಂತೂ ಇದು ತುಂಬಾ ಡೈಜೆಷನ್ ಪವರ್ ಇಂಪ್ರೂವ್ ಆಗುತ್ತೋ ಆವಾಗ ನಮಗಿರುವಂಥ ಕಾಯಿಲೆ ಕೂಡ ಕಡಿಮೆ ಆಗುತ್ತೆ.
ನಮ್ಮ ಅದಲ್ಲದೆ
ಈ ಅಜ್ವಾನವನ್ನು ಸೇವನೆ ಮಾಡ್ತಾ ಬಂದರೆ ಇದು ನಮ್ಮ ದೇಹದಲ್ಲಿ ಸೇರಿಕೊಂಡಂಥ ಕೆಟ್ಟ ಕಲ್ಮಶ, ಹೊಟ್ಟೆಯಲ್ಲಿರುವಂಥ ಕೆಟ್ಟ ಕಲ್ಮಶವನ್ನು ಹೊರಹಾಕ್ಲಿಕ್ಕೆ ಕೂಡ ತುಂಬ ಒಳ್ಳೆಯದು.
ಇದರಿಂದ
ಇದರಿಂದ ನಮ್ಮ ಬಾಡಿ ತೂಕವನ್ನು ಕೂಡ ಮೇಂಟೈನ್ ಮಾಡ್ಬೋದು. ನೆಕ್ಸ್ಟ್ ನಾವು ಇದಕ್ಕೆ ಇನ್ನೊಂದು ಪದಾರ್ಥವನ್ನು ಸೇರಿಸೋಣ, ಅಂದರೆ ಒಣ ಶುಂಠಿ ಪೌಡರ್. ನೋಡಿ, ಶುಂಠಿ ಪೌಡರ್ ಇದು ನಿಮಗೆ ಮಾರ್ಕೆಟಲ್ಲಿ ಸಿಗತ್ತೆ. ಇಲ್ಲಿ ನಾನು 1/4 ಸ್ಪೂನ್ ಆಗುವಷ್ಟು ಒಣಶುಂಠಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಂದು ವೇಳೆ ನಿಮಗೆ ತಕ್ಷಣಕ್ಕೆ ಒಣಶುಂಠಿ ಪೌಡರ್ ಸಿಗಲಿಲ್ಲ ಅಂದರೆ ನಿಮ್ಮ ಮನೇಲಿರುವಂಥ ಹಸಿ ಶುಂಠಿಯನ್ನೇ 1/4 ಇಂಚು ಶುಂಠಿಯನ್ನು ಚೆನ್ನಾಗಿ ಜಜ್ಜಿ ಅದನ್ನೇ ಇದಕ್ಕೆ ಹಾಕ್ಕೊಳ್ಳಿ. ಶುಂಠಿ ಅಂತೂ ನಮ್ಮ ಶರೀರದಲ್ಲಿ ಅದ್ಭುತವಾದಂಥ ಕೆಲಸವನ್ನೇ ಮಾಡುತ್ತೆ. ಜಾಯಿಂಟ್ಸ್ಗಳಲ್ಲಿ ಸೇರಿಕೊಂಡಂತಹ ವಾಯುವನ್ನು ಹೋಗಲಾಡಿಸೋಕ್ಕೆ ಇದು ತುಂಬಾ ಒಳ್ಳೆಯದು. ಜೊತೆಗೆ ವಾತಕಸವನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಕೂಡ ಇದು ಒಳ್ಳೆಯದು. ಇದು ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ. ಯಾರಿಗೆ ಬ್ಲೋಟಿಂಗ್ ಆಗ್ತಾ ಇದ್ರೆ, ಹೊಟ್ಟೆ ಉಬ್ಬರಿಸದ ಹಾಗಾಗ್ತಿದ್ರು ಕೂಡ ಅದನ್ನು ಕಡಿಮೆ ಮಾಡುತ್ತೆ, ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ. ಶುಂಠಿ ಸೇವನೆ ಮಾಡ್ತಾ ಬಂದರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು, ನಮ್ಮ ಇಮ್ಯುನಿಟಿ ಪವರನ್ನು ಹೆಚ್ಚಿಸುತ್ತೆ. ಥಂಡಿ, ಶೀತ, ನೆಗಡಿ, ಕೆಮ್ಮು ಇಂತಹ ಎಲ್ಲ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ. ದೇಹದಲ್ಲಿ ರಕ್ತ ಸಂಚಾರವನ್ನು ಸರಾಗವಾಗಿ ಮಾಡುತ್ತೆ. ಕೈಕಾಲುಗಳು ಸೆಳೀತಾ ಇದ್ರೆ, ಅಂದರೆ ರಕ್ತ ಸಂಚಾರ ಕೆಲವರಿಗೆ ವಯಸ್ಸಾದ ಮೇಲೆ ಆಗ್ತಿರೋದಿಲ್ಲ, ಪೌಡ್ರನ್ನು ಅವರು ಯೂಸ್ ಮಾಡ್ತಾ ಬಂದರೆ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿ ಕಾಲುಗಳು ಸೆಳೆತ, ನೋವು ಕೂಡ ಕಡಿಮೆ ಆಗುತ್ತೆ.
ಈ ಶುಂಠಿ ಕೈಕಾಲು
ನೆಕ್ಸ್ಟ್ ನಾವು ತೆಗೆದುಕೊಳ್ಳುವಂಥ ಪದಾರ್ಥ ನೋಡಿ, ಪಲಾವ್ ಎಲೆ ಅಂತಾರೆ, ಬೇಲೀಫ್ ಅಂತ ಹೇಳ್ತಾರೆ, ನೋಡಿ ಬಿರಿಯಾನಿ ಎಲೆ ಅಂತಲೂ ಹೇಳಿ ಕರೀತಾರೆ. ಇದು ನಿಮಗೆ ಎಲ್ಲ ಗ್ರಾಸರಿ ಶಾಪಲ್ಲೂ ಸಿಗತ್ತೆ, ಆಯುರ್ವೇದಿಕ್ ಶಾಪಲ್ಲೂ ಸಿಗತ್ತೆ. ಇದು ನಮ್ಮ ದೇಹದಲ್ಲಿ ಸೇರಿಕೊಂಡಂಥ ವಾಯು ಅಥವಾ ಗ್ಯಾಸ್ ವಾತವನ್ನು ಕಡಿಮೆ ಮಾಡುತ್ತೆ. ಈ ಪಲಾವ್ ಎಲೆಯಲ್ಲಿ ಅದ್ಭುತವಾದಂಥ ಆಯುರ್ವೇದಿಕ್ ಔಷಧಿ ಗುಣಗಳು ಕೂಡ ಇವೆ. ಶುಗರನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಯುರ್ವೇದಿಕ್ ಔಷಧಿಗಳಲ್ಲಿ ಇದನ್ನು ಬಳಸ್ತಾರೆ. ಇದು ಶುಗರನ್ನು ಕಂಟ್ರೋಲ್ ಮಾಡೋದಲ್ಲದೆ ದೇಹದಲ್ಲಿ ಸೇರಿಕೊಂಡಂಥ ಕೊಲೆಸ್ಟ್ರಾಲನ್ನು ಕೂಡ ಕಂಟ್ರೋಲ್ ಮಾಡುತ್ತೆ ಮತ್ತು ಬ್ಯಾಲೆನ್ಸ್ ಮಾಡುತ್ತೆ. ಇಲ್ಲಿ ನಾವು ಒಂದು ಬೇಲೀಫನ್ನು ತಗೊಂಡಿದ್ದೀವಿ. ಚಿಕ್ಕದಾದರೆ 2 ಪಲಾವ್ ಎಲೆಯನ್ನು ತಗೊಳ್ಳಿ. ಇವಾಗ ನಾವು ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಈ ಕಷಾಯವನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಒಂದು 2ರಿಂದ 3 ನಿಮಿಷದಲ್ಲಿ ಚೆನ್ನಾಗೇ ಇದು, ನಾವು 2 ಲೋಟ ನೀರನ್ನು ತಗೊಂಡಿದ್ದೀವಲ್ಲ, ಅದು ಒಂದು ಲೋಟಕ್ಕೆ ಬತ್ತಬೇಕು. ಅಷ್ಟು ಚೆನ್ನಾಗಿ ನೀವು ಇದನ್ನು ಕುದಿಸ್ಕೊಳ್ಬೇಕು.
ಸ್ವಲ್ಪ
ನಾವು ಮೀಡಿಯಮ್ ಫ್ಲೇಮಲ್ಲಿಟ್ಟು ಇದನ್ನು ಕುದಿಸ್ಕೊಂಡ್ರೆ ನಾವಿಲ್ಲಿ ಹಾಕಿದಂಥ ಎಲ್ಲ ಪದಾರ್ಥಗಳ ನೀರಿನಲ್ಲಿ ಚೆನ್ನಾಗಿ ಬಿಟ್ಕೊಳ್ಳುತ್ತೆ.
ನೀರಿನ
ಇಲ್ಲಿ ನಾನು ಒಬ್ರಿಗಾಗುವಷ್ಟು 1 ಕಪ್ ಆಗುವಷ್ಟು ಕಷಾಯವನ್ನು ತಯಾರಿ ಮಾಡ್ತಾ ಇದ್ದೀನಿ. ನೋಡಿ, ಕಷಾಯ ಕುದೀತಾ ಇದೆಯಲ್ವ, ಇದಕ್ಕೆ ನಾವು 1 ಸ್ಪೂನ್ ಆಗುವಷ್ಟು ಆರ್ಗ್ಯಾನಿಕ್ ಬೆಲ್ಲವನ್ನು ಸೇರಿಸೋಣ. ಬೆಲ್ಲ ಕೂಡ ನಮ್ಮ ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ನಮ್ಮ ದೇಹಕ್ಕೆ ಎನರ್ಜಿನ ಕೊಡುತ್ತೆ. ಆದರೆ ಯಾರಿಗೆ ಶುಗರ್ ಇದೆಯೋ ಅವ್ರು ಮಾತ್ರ ಬೆಲ್ಲವನ್ನು ಸೇರಿಸೋದು ಬೇಡ, ಹಾಗೆ ಕುಡೀರಿ, ಕುಡಿಲಿಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಕಷಾಯ ಚೆನ್ನಾಗಿ ಕುದ್ದಿದೆ. ಇವಾಗ ಸ್ಟವನ್ನು ಆಫ್ ಮಾಡಿಬಿಡೋಣ. ನೋಡಿ, ಅದ್ಭುತವಾದಂಥ ಆಯುರ್ವೇದಿಕ್ ಕಷಾಯ ರೆಡಿ ಆಯಿತು. ಎಂತಹ ಕಾಲು ನೋವಿದ್ರು, ಮಂಡಿ ನೋವಿದ್ರು, ಕೈ ಕಾಲುಗಳ ಸೆಳೆತ, ವಿಪರೀತವಾದಂಥ ಸಮಸ್ಯೆಗಳಿದ್ರೂ ಕೂಡ ಈ ಈಸಿಯಾದಂಥ ಸಿಂಪಲ್ ಆದಂಥ ಒಂದು ಕಷಾಯದಿಂದ ನಾವಿಂತಹ ಸಮಸ್ಯೆನೆಲ್ಲ ಕಡಿಮೆ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಇವಾಗ ನೋಡಿ, ಈ ಗ್ಲಾಸಿಗೆ ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಇದು ಎಷ್ಟು ಒಳ್ಳೆಯದಂದರೆ ನಿಮಗಿರುವಂಥ ನೋವನ್ನೆಲ್ಲ ಕಡಿಮೆ ಮಾಡುತ್ತೆ, ಅದ್ರ ಜೊತೆಗೆ ನಮ್ಮ ಆರೋಗ್ಯವನ್ನು ಸುಧಾರಿಸುತ್ತೆ, ನಮ್ಮ ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ. ಬ್ಲೋಟಿಂಗ್ ಆಗ್ತಾಯಿದ್ರೆ, ಆ್ಯಸಿಡಿಟಿ ಆಗ್ತಿದ್ರೆ, ಗ್ಯಾಸ್ ಆಗ್ತಾಯಿದ್ರೆ ಇಂಥ ಎಲ್ಲ ಸಮಸ್ಯೆನೂ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಈ ಅದ್ಭುತವಾದಂಥ ಪವರ್ಫುಲ್ ಆದಂಥ ಕಷಾಯವನ್ನು ಹೇಗೆ ಕುಡಿಬೇಕಂದ್ರೆ, ಇಲ್ಲಿ ನಾವು ಬೆಲ್ಲವನ್ನು ಸೇರಿಸಿದ್ದೀವಿ. ಇದು ಮೂಳೆಗಳನ್ನು ಗಟ್ಟಿ ಮಾಡುತ್ತೆ. ಅದ್ರ ಜೊತೆಗೆ ತುಂಬ ಜನಕ್ಕೆ ಸುಸ್ತಾಗ್ತಾ ಇದೆ, ವೀಕ್ನೆಸ್ ಆಗ್ತಾ ಇದೆ ಅಂತ ಅನ್ನೋರು ಇನ್ನೂ ಬೇಕಾದರೆ ಅರ್ಧ ಸ್ಪೂನ್ ಬೆಲ್ಲವನ್ನು ಹಾಕ್ಕೊಳ್ಳಿ. ಬೆಲ್ಲ ನಮ್ಮ ಸುಸ್ತನ್ನು ಕಡಿಮೆ ಮಾಡುತ್ತೆ, ನಮಗಿರುವಂಥ ನಿಶಕ್ತಿಯನ್ನು ಹೋಗಲಾಡಿಸುತ್ತೆ ಫ್ರೆಂಡ್ಸ್. ಇವಾಗ ನೀವು ನೋಡ್ತಿದ್ರಲ್ಲ ಈ ಕಷಾಯ ಆಯುರ್ವೇದಿಕ್ ಪ್ರಕಾರ ಇದು ತುಂಬಾ ಒಳ್ಳೆಯದು. ಯಾರಿಗೆ ಕೀಲುಗಳಲ್ಲಿ ನೋವಾಗ್ತಾ ಇರುತ್ತೆ, ಮಂಡಿ ನೋವು, ಸೊಂಟ ನೋವು ತುಂಬ ದಿನಗಳಿಂದ ವರ್ಷಗಳಿಂದ ಹಾಗೆ ಇರುತ್ತೆ, ಕಡಿಮೆನೇ ಆಗಿರೋದಿಲ್ಲ, ವಾಕಿಂಗ್ ಕೂಡ ಹೋಗ್ತಿರೋದಿಲ್ಲ, ಮಂಡಿ ನೋವಾಗುತ್ತೆ, ಸೊಂಟ ನೋವಾಗುತ್ತೆ ಅಂತ ಹೇಳಿ ಮನೇಲೇ ಕೂತ್ಕೊಂಡಿರ್ತಾರೆ, ಮಲಗಿರ್ತಾರೆ. ಅಂಥವರು ಈ ಕಷಾಯವನ್ನು ನೀವು ಒಂದು ವಾರ ಮಾಡ್ಕೊಂಡು ಕುಡಿದು ನೋಡಿ, ಎಷ್ಟು ಬೇಗ ನಿಮಗಿರುವಂಥ ನೋವೆಲ್ಲ ಕಡಿಮೆ ಆಗುತ್ತೆ, ಎನರ್ಜಿ ಬರುತ್ತೆ, ನಡ್ಕೊಂಡು ಹೋಗೋರು ಓಡ್ಕೊಂಡು ಹೋಗ್ತೀರಾ. ಇನ್ನು ನೀವು ಈ ಕಷಾಯವನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಇಲ್ಲ ಸಂಜೆ ಕುಡಿಬೋದು. ಆಫೀಸಿಗೆ ಹೋಗೋರಿಗೆ ಬೆಳಗ್ಗೆ ಕುಡಿಲಿಕ್ಕಾಗೋದಿಲ್ಲ ಅಂಥವರು ಸಂಜೆ ಟೀ ಟೈಮಲ್ಲಿ ಈ ಕಷಾಯವನ್ನು ಕುಡಿಬೋದು. ಈ ಕಷಾಯವನ್ನು ನೀವು ಬಿಸಿ ಇರುವಾಗಲೇ ನಿಧಾನವಾಗಿ ಸಿಪ್ ಬೈ ಸಿಪ್ ಇದನ್ನು ಕುಡಿಬೇಕು.
ನಾವು
ಒಂದೇ ಸಲಕ್ಕೆ ಇದನ್ನು ತಣ್ಣಗೆ ಮಾಡ್ಕೊಂಡು ಕುಡಿದ್ರೆ ಇದರಿಂದ ಏನು ಪ್ರಯೋಜನ ಆಗೋದಿಲ್ಲ. ನಿಧಾನವಾಗಿ ನಾವು ತಾಳ್ಮೆಯಿಂದ ಇದನ್ನು ಕುಡಿಯುವುದರಿಂದ ನಮಗೆ ತುಂಬಾ ಅನುಕೂಲ ಇದೆ. ನೀವು ಈ ರೀತಿಯ ಮನೆಮದ್ದು ಮಾಡುವಾಗ ಕಂಪ್ಲೀಟಾಗಿ ನಿಮಗೆ ಕೈಕಾಲುಗಳ ನೋವು ನೋವೆಲ್ಲ ಕಡಿಮೆ ಆಗಬೇಕು ಅಂದರೆ ಆದಷ್ಟು ಜಂಕ್ ಫುಡ್ಡನ್ನು ಬಿಡಬೇಕು, ಕರಿದಂಥ ಪದಾರ್ಥಗಳನ್ನು ತಿನ್ನಬಾರ್ದು, ವಿರುದ್ಧ ಆಹಾರ ಸೇವನೆ ಮಾಡೋದನ್ನು ಕಂಪ್ಲೀಟಾಗಿ ನೀವು ಸ್ಟಾಪ್ ಮಾಡಬೇಕು.
ಈ ರೀತಿಯ
ಅಂದರೆ ನಾನ್ ವೆಜ್ಜನ್ನು ತಿಂದಾಗ ಮೊಸರನ್ನು ತಿನ್ನುವುದು, ಬದನೆಕಾಯಿ ತಿನ್ನುವುದು, ಆಲೂಗಡ್ಡೆ ವಿಪರೀತವಾಗಿ ತಿನ್ನುವುದು, ಅಂಶಗಳನ್ನೆಲ್ಲ ನೀವು ಕಡಿಮೆ ಮಾಡೋದ್ರಿಂದ ನಿಮಗಿರುವಂಥ ನೋವು ಪ್ರಾಬ್ಲಮ್ಸ್ ಎಲ್ಲ ಬೇಗ ಕಡಿಮೆ ಆಗುತ್ತೆ.
ಇಂತಹ
ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.